ಹೊಸದುರ್ಗ ಪಟ್ಟಣದ ಪುರದ ರಸ್ತೆಯಲ್ಲಿರುವ ಬಾಳಿಗೊಂದು ಗುರಿ ಬಾಳುವವರಿಗೊಂದು ದಾರಿ ವಿದ್ಯಾಸಂಸ್ಥೆಯ Shri Lakshmi Institute of Paramedical Science ಕಾಲೇಜಿನಲ್ಲಿ ಇಂದು ತೃತೀಯ ವರ್ಷದ ಪ್ಯಾರಾಮೆಡಿಕಲ್ ಸೈನ್ಸ್ ವಿದ್ಯಾರ್ಥಿಗಳಿಗೆ ಬೀಳ್ಕೊಡುಗೆ ಸಮಾರಂಭವು ವಿದ್ಯಾಸಂಸ್ಥೆಯ ಅಧ್ಯಕ್ಷರಾದ ಶ್ರೀಮತಿ ನೇತ್ರಾವತಿ ಮಧುಸೂದನ್ ಅವರ ಅಧ್ಯಕ್ಷತೆಯಲ್ಲಿ ಸಂಭ್ರಮದಿಂದ ನಡೆಯಿತು. ಈ ವೇಳೆ ಕಾರ್ಯಕ್ರಮವನ್ನು ಉದ್ಘಾಟಿಸಿದ ಬಳಿಕ ಮಾತನಾಡಿದ ಶಾಸಕರು, ದಿವಂಗತ ಸಿದ್ದಪ್ಪನವರು ಮತ್ತು ದಿವಂಗತ ಮಧುಸೂದನ್ ಚಕ್ರವರ್ತಿಯವರು ಬಹಳ ಕಷ್ಟಪಟ್ಟು ಈ ವಿದ್ಯಾಸಂಸ್ಥೆಯನ್ನ ಕಟ್ಟಿ ಉತ್ತಮ ಗುಣಮಟ್ಟದ ಶಿಕ್ಷಣವನ್ನ ವಿದ್ಯಾರ್ಥಿಗಳಿಗೆ ನೀಡುತ್ತಾ ಬಂದಿದ್ರು. ಅವರುಗಳ ನಂತರ ಮಧುಸೂದನ್ ರವರ ಮಡದಿಯಾದ ನೇತ್ರಾವತಿ ಮಧುಸೂದನ್ ರವರು ದಿಟ್ಟತನದಿಂದ ವಿದ್ಯಾಸಂಸ್ಥೆಯನ್ನ ಮುನ್ನಡೆಸಿಕೊಂಡು ಹೋಗುತ್ತಿದ್ದಾರೆ. ಮುಂದೆ ವಿದ್ಯಾರ್ಥಿಗಳಿಗೆ ಉತ್ತಮ ಶಿಕ್ಷಣ ಕೊಡಬೇಕಾದ್ರೆ ರಾಣಿ ಚೆನ್ನಮ್ಮ ಹಾಗೂ ಒನಕೆ ಓಬವ್ವನ ರೀತಿ ಧೈರ್ಯವಾಗಿ ಹೋರಾಟ ಮಾಡಬೇಕು. ನಾನು ಸಹ ಈ ವಿದ್ಯಾಸಂಸ್ಥೆಯ ಕಷ್ಟ ಸುಖಗಳಲ್ಲಿ ಭಾಗಿಯಾಗ್ತೇನೆ. ಇಂದು ವಿದ್ಯಾರ್ಥಿಗಳು ಶಿಕ್ಷಣವನ್ನ ಪಡೆದುಕೊಂಡು ಹೊರ ಹೋಗುತ್ತಿದ್ದೀರಿ. ನಿಮ್ಮ ಸೇವೆ ನೀಡುವಾಗ ರೋಗಿಗಳ ಹತ್ತಿರ ಸಂಸ್ಕಾರವಂತರಾಗಿ ಮಾತನಾಡಿ. ನೀವು ಕಲಿತಿರುವ ವಿದ್ಯೆ ಬರೀ ಸಂಬಳಕ್ಕೋಸ್ಕರ ಅಲ್ಲ, ಸೇವೆಗೋಸ್ಕರ ಎಂದು ವಿದ್ಯಾರ್ಥಿಗಳಿಗೆ ಕಿವಿ ಮಾತು ಹೇಳಿದ್ರು.
ಈ ಬಹಳ ಕಷ್ಟಪಟ್ಟು ಸಂಸ್ಥೆಯನ್ನು ಕಟ್ಟಿದ್ದಾರೆ. ಸಿದ್ದಪ್ಪನವರು ಮತ್ತು ಮಧು ಇಬ್ಬರು ಕೂಡ ಬಹಳ ಕಷ್ಟಪಟ್ಟು ಈ ಸಂಸ್ಥೆಯನ್ನು ಕಟ್ಟಿದ್ದಾರೆ. ಆ ದಾರಿನಲ್ಲಿ ಮತ್ತು ನೇತ್ರಾವತಿ ಅವರು ಕೂಡ ಹೋಗ್ತಾ ಇದ್ದಾರೆ. ಅವರು ಕೂಡ ಅವರ ಯಜಮಾನ ತೀರ್ಕೊಂಡು ದಿವಸ ಬಹಳ ದುಃಖ ಚಿತ್ತವಾಗಿ ಮಾತಾಡಿದ್ರು. ಅವ್ರಿಗೊಂದು ಮಾತು ಹೇಳಿದೆ, ಧೈರ್ಯವಾಗಿ ಮುಂದುವರಿಯಮ್ಮ, ನಿಮ್ ಜೊತೆ ಏನೇ ಕಷ್ಟ ಸುಖಗಳು ಕೂಡ ನಾವು ಭಾಗಿಯಾಗ್ತೀವಿ ಅಂತ ಹೇಳಿ ವಿಷಯ ತಿಳಿಸಿದ್ದೆ. ಆ ಪ್ರಕಾರ ಇವತ್ತು ಮುಂದುವರೆದಿದ್ದಾರೆ. ಮುಂದೆ ಧೈರ್ಯವಾಗಿ ಹೋರಾಟ ಮಾಡಬೇಕು. ಗಟ್ಟಿ ಮನಸ್ಸಿಂದ ರಾಣಿ ಚನ್ನಮ್ಮ ಆಗು, ಒನಕೆ ಓಬವ್ವ ಆಗು, ಗಟ್ಟಿ ಮನಸ್ಸಿಂದ ಇವತ್ತು ಸ್ವಾತಂತ್ರ್ಯ ಕೊಡ್ಬೇಕು ಅಂತ ಹೋರಾಟ ಮಾಡಿದ್ರು. ನಾವು ಮಕ್ಕಳಿಗೆ ಶಿಕ್ಷಣ ಕೊಡ್ಬೇಕು, ಒಳ್ಳೆ ಶಿಕ್ಷಣ ಕೊಡ್ಬೇಕು, ಹೋರಾಟ ನಡೆಸು, ಜಯ ಲಭಿಸಿದ್ರೆ ಮಕ್ಕಳಿಗೆ ಒಳ್ಳೇದಾಗತ್ತೆ. ಇವತ್ತು ನೀವೆಲ್ಲರೂ ಕೂಡ ಒಳ್ಳೆ ಶಿಕ್ಷಣವನ್ನು ಪಡ್ಕೊಂಡು ಹೊರ ಹೋಗ್ತಾ ಇದ್ದೀರಾ. ನಿಮ್ಮ ಸೇವೆ ಆಯತ್ತ ಜನರಿಗೆ ಬೇಕು, ರೋಗಿಗಳಿಗೆ ಬೇಕು. ರೋಗಿಗಳ ಹತ್ರ ಸಂಸ್ಕಾರವಂತರಾಗಿ ಮಾತಾಡ್ರಿ, ಸಂಸ್ಕೃತದಿಂದ ಮಾತಾಡ್ರಿ, ಅವ್ರಿಗೆ ಸೇವೆ ಮಾಡ್ರಿ. ಅವ್ರ ಸೇವೆ ಮಾಡ್ಲಿಕ್ಕೋಸ್ಕರನೇ ನೀವು ಇಲ್ಲಿ ಬಂದಿರ್ತಕ್ಕಂಥದ್ದು. ಕಲ್ತಿರೋ ವಿದ್ಯೆ ಸಂಬಳಕ್ಕೋಸ್ಕರ ಅಲ್ಲ, ಸೇವೆಗೋಸ್ಕರ ಅಂತೇಳಿ ನೀವು ಸೇವೆ ಮಾಡ್ತಕ್ಕಂಥ ಕೆಲಸ ಮಾಡ್ರಿ. ಇಲ್ಲಿಂದ ಹೊರಗೆ ಹೋಗ್ತಕ್ಕಂಥ ಕಲ್ತಿರ್ತಕ್ಕಂಥ ವಿದ್ಯಾರ್ಥಿಗಳು ಬಹಳಷ್ಟು ಜನ ಇದ್ದೀರ. ಆದ್ರೆ ಎಲ್ಲರಿಗೂ ಕೂಡ ಉದ್ಯೋಗದ ಅವಕಾಶ ಸಿಕ್ಕಲ್ಲ. ಸ್ವಯಂ ಉದ್ಯೋಗ ರೂಪಿಸಬೇಕು ನೀವು. ಸರ್ಕಾರಿ ಉದ್ಯೋಗನೇ ಸಿಗ್ತದೆ ಅಂತಕ್ಕಂಥ ಕನಸನ್ನ ಕಾಣ್ಬೇಕು. ಯಾಕಂದ್ರೆ ರೋಗಿಗಳನ್ನ ಚೆನ್ನಾಗಿ ಮಾತಾಡಿಸಿ ಗುಣಮುಖರನ್ನ ಮಾಡ್ಕೊಳಿಸ್ತಕ್ಕಂಥ ಅವಕಾಶ ಮಾಡಿ. ನಿಮ್ಮ ಶಿಕ್ಷಣಕ್ಕೆ ನೆರವು ಕೊಟ್ಟಂತ ನಿಮ್ಮ ತಂದೆ ತಾಯಿಗಳಿಗೆ ಒಳ್ಳೆ ಗೌರವ ಕೊಡ್ರಿ, ಶಿಕ್ಷಣ ಕಲಿಸ್ಕೊಟ್ಟಂತ ಗುರುಗಳಿಗೆ ಗೌರವ ಕೊಡ್ರಿ, ಸುಸಂಸ್ಕೃತರಾಗಿ ಬಾಳ್ರಿ, ಸಂಸ್ಕಾರವಂತ ನಡ್ಕೊಂಡು ಬಾಳ್ರಿ. ಇವತ್ತು ನಿಮ್ಮ ಸಂಸ್ಥೆ ನಿಮಗೋಸ್ಕರ ಹಲವಾರು ಕಾರ್ಯಕ್ರಮಗಳನ್ನ ಮಾಡ್ಕೊಂಡು ಸಂಸ್ಥೆಯನ್ನು ಬೆಳೆಸಿದ್ದಾರೆ.
ಬಳಿಕ ಮಾತನಾಡಿದ ವಿದ್ಯಾಸಂಸ್ಥೆಯ ಅಧ್ಯಕ್ಷರಾದ ನೇತ್ರಾವತಿ ಮಧುಸೂದನ್ ಅವರು, ಪ್ರತಿ ವರ್ಷವೂ ನಾವು ತೃತೀಯ ವರ್ಷದ ವಿದ್ಯಾರ್ಥಿಗಳಿಗೆ ಬೀಳ್ಕೊಡುಗೆ ಸಮಾರಂಭವನ್ನ ಮಾಡುತ್ತಿರುತ್ತೇವೆ. ಆದರೆ ಈ ವರ್ಷದ ಬೀಳ್ಕೊಡುಗೆ ಸಮಾರಂಭವು ಒಂದು ರೀತಿ ಹಬ್ಬದ ಸಂಭ್ರಮ ಎನಿಸುತ್ತಿದೆ. ಏಕೆಂದರೆ ಶಾಸಕರು ನಮ್ಮ ಕಾಲೇಜಿನ ಕಾರ್ಯಕ್ರಮಕ್ಕೆ ಆಗಮಿಸಿರುವುದು ನಮಗೆ ಹೆಮ್ಮೆ ತಂದಿದೆ. ಹಾಗಾಗಿ ತುಂಬಾ ಸಡಗರದಿಂದ ಆಚರಿಸುತ್ತಿದ್ದೇವೆ. ವಿದ್ಯಾರ್ಥಿಗಳು ಬೀಳ್ಕೊಡುಗೆ ಸಮಾರಂಭವನ್ನ ಸ್ವೀಕರಿಸಿ ತಮ್ಮ ಮುಂದಿನ ಭವಿಷ್ಯವನ್ನ ಉನ್ನತ ವಿದ್ಯಾಭ್ಯಾಸದೊಂದಿಗೆ ಉದ್ಯೋಗ ಅವಕಾಶವನ್ನು ಕಲ್ಪಿಸಿಕೊಳ್ಳುವಲ್ಲಿ ಯಶಸ್ವಿಯಾಗಿ ಎಂದು ಹಾರೈಸಿದರು.
ಈ ಬೀಳ್ಕೊಡುಗೆ ಸಮಾರಂಭದ ಉದ್ದೇಶ ನಮಗೆ ಪ್ರತಿ ವರ್ಷವೂ ಮಾಡ್ತಾ ಇದ್ವಿ. ಆದರೆ ಈ ದಿನ ನಮಗೆ ಈ ವರ್ಷ ಮಾಡ್ತಿರೋದು ನಮಗೆ ಹಬ್ಬ ಅನ್ನೋ ಥರ ಅನ್ನಿಸ್ತಾ ಇದೆ ಈ ವರ್ಷ. ಯಾಕೆಂದರೆ ನಮ್ಮ ಶಾಸಕರಾದ ಬಿ ಜಿ ಗೋವಿಂದಪ್ಪ ಅಪ್ಪಾಜಿಯವರು ಬಂದಿರೋದೇ ಹಬ್ಬದ ವಾತಾವರಣ ಅನ್ನಿಸ್ತಾ ಇದೆ. ಹಾಗಾಗಿ ತುಂಬ ಸಡಗರದಿಂದ ನಾವು ಆಚರಿಸ್ತಾ ಇದ್ದೀವಿ. ತೃತೀಯ ವರ್ಷದ ವಿದ್ಯಾರ್ಥಿಗಳು ಈ ಬೀಳ್ಕೊಡುಗೆ ಸಮಾರಂಭವನ್ನು ಸ್ವೀಕರಿಸಿ ತಮ್ಮ ಹೆಚ್ಚಿನ ತೃತೀಯ ವರ್ಷದ ಪಾಸಾದ ನಂತರ ಹೆಚ್ಚಿನ ವಿದ್ಯಾಭ್ಯಾಸಕ್ಕಾಗಿ ತಮ್ಮ ಜೀವನವನ್ನು ಮುಂದೆ ವಿದ್ಯಾಭ್ಯಾಸ ಮಾಡೋದರ ಮೂಲಕ ಮತ್ತು ಕೆಲಸಗಳಿಗೆ ಜಾಬ್ಗಳಿಗೆ ಹೋಗೋದ್ರ ಮೂಲಕ ತಮ್ಮ ಜೀವನವನ್ನು ಯಶಸ್ವಿಗೊಳಿಸಲಿ ಅಂತ ಹೇಳ್ತಾ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ.
ನಂತರ ಮಾತನಾಡಿದ ಕಾಲೇಜಿನ ಪ್ರಾಂಶುಪಾಲರಾದ ಧನಂಜಯವರು, ಈ ವಿದ್ಯಾಸಂಸ್ಥೆಯು ಈ ಕ್ಷೇತ್ರದಲ್ಲಿ ಹತ್ತೊಂಬತ್ತು ನೂರ ಎಂಬತ್ನಾಲ್ಕರಲ್ಲಿ ಪ್ರಾರಂಭವಾಗಿದ್ದು ಈಗಲೂ ಸಹ ಉತ್ತಮ ರೀತಿಯಲ್ಲಿ ನಡೆಯುತ್ತಿದೆ. ಈ ಸುಸಂದರ್ಭದಲ್ಲಿ ಮಧುಸೂದನ್ ಚಕ್ರವರ್ತಿ ಅವರನ್ನ ನಾವು ನೆನೆಯಲೇಬೇಕು. ಏಕೆಂದರೆ ನಮ್ಮ ವಿದ್ಯಾಸಂಸ್ಥೆಯಲ್ಲಿ ಕರ್ತವ್ಯ ನಿರತ ನೌಕರರನ್ನ ಒಂದುಗೂಡಿಸುವುದರಲ್ಲಿ ಅವರು ಯಶಸ್ವಿಯಾಗಿದ್ರು. ಹಾಗೆಯೇ ಅವರ ಧರ್ಮಪತ್ನಿಯಾದ ನೇತ್ರಾವತಿ ಅವರು ಸಹ ಅವರ ಹಾದಿಯಲ್ಲಿ ಅವರ ರೀತಿಯೇ ಕಾರ್ಯನಿರ್ವಹಿಸುತ್ತಾ ಒಬ್ಬ ಮಹಿಳೆಯಾಗಿ ತನ್ನ ದಿಟ್ಟತನದಿಂದ ಛಲ ಬಿಡದೆ ವಿದ್ಯಾಸಂಸ್ಥೆಯನ್ನ ಮುನ್ನಡೆಸುತ್ತಿರುವುದು ಹೆಮ್ಮೆಯ ವಿಚಾರ ಎಂದು ತಿಳಿಸಿದರು.
ನಮ್ಮ ಕಾಲೇಜು ಸಾವಿರದ ಒಂಬೈನೂರ ಎಂಬತ್ನಾಲ್ಕು ಎಂಬತ್ತೈದರಲ್ಲಿ ಪ್ರಾರಂಭ ಆಗಿದ್ದು, ಈಗಲೂ ಸಹ ಅದು ಅಷ್ಟೇ ಉನ್ನತವಾದ ರೀತಿಯಲ್ಲಿ ನಡೀತಾ ಹೋಗ್ತಿದೆ. ಹಿಂದೆ ನಮಗೆ ಮಧು ಸರ್ ಅಂತಲಿದ್ದರು ನಮ್ಮ ಬಾಸು. ಆ ಬಾಸನ್ನು ನೆನಪಿಸ್ಕೊಂತ ಯಾಕಪ್ಪ ಅಂತಂದರೆ, ಇಲ್ಲಿ ನಮ್ಮ ಕಾಲೇಜು ಹೈ ಪ್ರೌಢಶಾಲೆ ಆಗಿರ್ಬೋದು ಮತ್ತು ಪಿ ಯು ಕಾಲೇಜ್ ಆಗಿರ್ಬೋದು, ಆ ಒಂದು ಕಾಲೇಜಿನ ಕರ್ತವ್ಯ ನಿರತವರು ನೌಕರರಿಗೆ ಒಂದುಗೂಡಿಸ್ಕೊಂಡು ಹೋಗುವಂಥದ್ರಲ್ಲಿ ಯಶಸ್ವಿಯಾಗಿ ಇದ್ದರು. ಸೊ ಹಾಗೆಯೇ ಅವರ ಧರ್ಮಪತ್ನಿಯಾದಂತಹ ನಮ್ಮ ಅಕ್ಕನವರಾದಂತಹ ನೇತ್ರಾವತಿ ಮಧುಸೂದನ್ ಸರ್ ಮೇಡಮ್ರವರು ಬಂದರು. ಅವರು ಸಹ ಅವರ ಹಾದಿಯನ್ನೇ ತುಳಿತಾ ಬರ್ತಿದ್ದಾರೆ. ಯಾಕಪ್ಪ ಅಂತಂದರೆ, ಅವರು ಯಾವ ರೀತಿ ಕಾರ್ಯವನ್ನು ನಿರ್ವಹಿಸ್ತಾ ಬರ್ತಿದ್ರೋ ಅದೇ ರೀತಿ ನಮ್ಮ ಅಕ್ಕನವರು ಸಹ ನಿರ್ ಕಾರ್ಯವನ್ನು ನಿರ್ವಹಿಸ್ತಾ ಬರ್ತಾ ಇದ್ದಾರೆ. ಸೊ ಅದು ತುಂಬಾ ಖುಷಿಕರವಾದಂಥ ವಿಚಾರ ವಿಚಾರ ಎಲ್ಲರೂ ಸಹ ಮಾತಾಡಿದರು. ನಮ್ಮ ಅಕ್ಕ ಅಕ್ಕನವರು ಒಂದು ಹೆಣ್ಣು ಮಗುವಾಗಿ ಯಾವ ರೀತಿ ಗಟ್ಟಿತನವನ್ನು ಮೆಟ್ಟಿ ನಿಂತು ಒನಕೆ ಓಬವ್ವನ ರೀತಿಯಲ್ಲಿ ಆ ಒಂದು ಸಂಸ್ಥೆಯನ್ನು ಮುನ್ನಡೆಸ್ಕೊಂಡು ಹೋಗೋದ್ರಲ್ಲಿ ಚಾಣಕ್ಯತನವನ್ನು ಇದ್ದಾರೋ, ಅದೇ ರೀತಿ ನಾ ಅದ್ರ ಸ್ವಾತಂತ್ರ್ಯದ ಸ್ವಾತಂತ್ರ್ಯ ಪೂರ್ವದಲ್ಲಿದ್ದಂಥ ಗಟ್ಟಿತನ ಈ ನಮ್ಮ ಅಕ್ಕನವರಲ್ಲಿದೆ ಅಂತೇಳಿ ಹೇಳೋದಕ್ಕೆ ಇಚ್ಛೆ ಪಡ್ತೀನಿ.
ಇನ್ನು ಈ ಕಾರ್ಯಕ್ರಮದಲ್ಲಿ ಕಾಂಗ್ರೆಸ್ ಹಿರಿಯ ಮುಖಂಡರಾದ ಆಗ್ರೋ ಶಿವಣ್ಣ, ನಿವೃತ್ತ ಹಿರಿಯ ಫಾರ್ಮಸಿ ಅಧಿಕಾರಿ ಎಂಆರ್ಸಿ ಮೂರ್ತಿ, ಶ್ರೀರಾಂಪುರ ಸಮುದಾಯ ಆರೋಗ್ಯ ಕೇಂದ್ರದ ಆಡಳಿತ ವೈದ್ಯಾಧಿಕಾರಿ ಡಾಕ್ಟರ್ ಯೋಗೇಶ್, ವೈದ್ಯರುಗಳಾದ ಡಾಕ್ಟರ್ ಸಂಜಯ್ ಹಾಗೂ ವಿದ್ಯಾಸಂಸ್ಥೆಯ ಪ್ಯಾರಾಮೆಡಿಕಲ್ ಸೈನ್ಸ್ ಕಾಲೇಜು, ಪದವಿ ಪೂರ್ವ ಕಾಲೇಜು, ಸಿದ್ಧಾರ್ಥ ಪ್ರೌಢಶಾಲೆಯ ಎಲ್ಲ ಸಿಬ್ಬಂದಿ ವರ್ಗದವರು ಮತ್ತು ನೂರಾರು ವಿದ್ಯಾರ್ಥಿಗಳು ಪಾಲ್ಗೊಂಡಿದ್ದರು.
ನನ್ನ ಹೆಸರು ಮಾಲಾಯಂ. ನಾನು ಓದ್ತಿರೋದು Shri Lakshmi Institute of Paramedical Science College, Hosadurga. ನಾನು third year D M L T lab technician ಕೋರ್ಸ್ನ ತಗೊಂಡಿದ್ದೀನಿ. ನಾನು ಈ ಈ ಕಾಲೇಜಿಗೆ ಸೇರಿದ್ದು ನಮ್ಮ ಪ್ರಿನ್ಸಿಪಲ್ ಸರ್ ಆದಂಥ ಧನಂಜಯ್ ಸರ್ ಅವರ ಮುಖಾಂತರ. ನಾನು ಈ ಕಾಲೇಜಿಗೆ ಸೇರಿದಾಗ ನನಗೆ ಸ್ವಲ್ಪ ಅಡ್ಜಸ್ಟ್ ಆಗೋಕ್ಕೆ ಟೈಮ್ ತಗಂತು. ಆಮೇಲೆ ಆಮೇಲೆ ಹೋಗ್ತಾ ಹೋಗ್ತಾ ಒಳ್ಳೆ ಫ್ರೆಂಡ್ಸ್ ಸಿಕ್ಕಿದ್ರು, ಪಾಠನೂ ಚೆನ್ನಾಗಿ ಮಾಡಿದ್ರು ಕಾಲೇಜಲ್ಲಿ.
ಚೆನ್ನಾಗಿ ಅರ್ಥ ಆಗ್ತಾ ಹೋಯಿತು. ನಮ್ಮ ಲೆಕ್ಚರರು ಕೂಡ ಫ್ರೆಂಡ್ಲಿಯಾಗಿ ನಮಗೆ ಕ್ಲಾಸಸ್ನ ಮಾಡಿದ್ರು. ನಮ್ಮ ಪ್ರಿನ್ಸಿಪಲ್ ಸರ್ ಆಗಿರ್ಬೋದು, ಮ್ಯಾನೇಜ್ಮೆಂಟ್ ಮೇಡಮ್ ಆಗಿರ್ಬೋದು, ಅವರೆಲ್ಲ ತುಂಬ ಸಪೋರ್ಟಿವಾಗಿ ನಿಮಗೆ ಅರ್ಥ ಆಗಲಿಲ್ಲ ಅಂದರೆ ಕೇಳಿ ತಿಳ್ಕೊಳ್ರಮ್ಮ. ಮತ್ತು ನಮಗೆ ಹಾಸ್ಪಿಟ್ಲಿ ಡ್ಯೂಟಿಗೆ ಹಾಕ್ದಾಗ್ಲೂ ಸಹ ಶ್ರೀರಾಮ್ಪುರ ಹಾಸ್ಪಿಟ್ಲು ಡ್ಯೂಟಿಲಿ ನಾವು ಟ್ರೈನಿಂಗ್ ಮಾಡಿದ್ದು. ಅಲ್ಲಿ ತುಂಬ ಚೆನ್ನಾಗಿ ಕಲಿಯೋಕ್ಕೆಲ್ಲ ತುಂಬ ಅನುಕೂಲತೆ ಇತ್ತು. ಡಾಕ್ಟರ್ಸು, ನರ್ಸ್ಗಳು ಎಲ್ಲ ತುಂಬ ಚೆನ್ನಾಗಿ ಗೊತ್ತಿಲ್ದಿದ್ದನ್ನು ಕೇಳಿ ತಿಳ್ಕೊಳ್ರಿ ಅಂತ ತುಂಬ ಚೆನ್ನಾಗಿ ಕಲಿಸ್ಕೊಟ್ರು. ನನಗೆ ಎಷ್ಟು ಬೇಗ ಮುಗೀತು ತರ್ಡ್ ಇಯರ್ ಕೋರ್ಸು, ಈಸಿ ಆಯಿತು. ಕೊನೆ ಕೊನೆಗೆ ಫಸ್ಟ್ ಕಷ್ಟ ಆಗ್ತಾ ಬಂತು. ಚೆನ್ನಾಗಿ ಹೇಳ್ಕೊಟ್ಟಿದ್ದಾರೆ ನಮ್ಮ ಲೆಕ್ಚರ್ಸ್ ಎಲ್ಲ. ಅವರಿಗೆಲ್ಲ ಈ ಮೂಲಕ ನಾನು thanks ಹೇಳೋಕ್ಕೆ ಇಷ್ಟಪಡ್ತೀನಿ. ನಮ್ಮ ಪ್ರಿನ್ಸಿಪಲ್ ಸರ್ಗೆ, ಮ್ಯಾನೇಜ್ಮೆಂಟ್ ಮೇಡಮ್ಗೆ, ನಮ್ಮ ಹೋಲ್ ಸ್ಟಾಫ್ಸ್ಗೆ, ನಮ್ಮ ಸ್ನೇಹಿತರಿಗೆ ಎಲ್ಲರಿಗೂ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತು ಅವ್ರನ್ನ ತುಂಬ ಮಿಸ್ ಮಾಡ್ಕೊತೀನಿ. Thank you.
ನಮ್ಮ ಕಾಲೇಜಿನಲ್ಲಿ ಮೂರು ತರಹದ ಕೋರ್ಸ್ಗಳನ್ನು ನಾವು ನಡೆಸ್ತಾ ಇದ್ದೀವಿ. ಮೊದಲನೇದಾಗಿ diploma in paramedical lab technician course ಅಂತ ಹೇಳಿಬಿಟ್ಟು, ಎರಡನೇದಾಗಿ diploma in operation theatre and anaesthesia technology ಅಂತ ಹೇಳಿಬಿಟ್ಟು, ಮೂರನೇದಾಗಿ diploma in health inspector course ಅಂತ ಹೇಳಿಬಿಟ್ಟು, ಈ ಒಂದು ಮೂರು ಕೋರ್ಸ್ಗಳಿಗೂ ಸಂಬಂಧಪಟ್ಟ ಹಾಗೆ ವಿದ್ಯಾರ್ಥಿಗಳು ಈ ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಇಸವಿಯಲ್ಲಿ ನಮ್ಮ ಕಾಲೇಜಿನಿಂದ ಪರೀಕ್ಷೆಯನ್ನು ಬರೆದು ಔಟ್ಪುಟ್ ಆಗ್ತಾ ಇದ್ದಾರೆ. ಈ ಒಂದು ವಿದ್ಯಾರ್ಥಿಗಳ ಬೀಳ್ಕೊಡುಗೆ ಸಮಾರಂಭವನ್ನು ನಮ್ಮ ಕಾಲೇಜಿನಲ್ಲಿ ಹಮ್ಮಿಕೊಂಡಿದ್ದು, ಎಲ್ಲರೂ ಕೂಡ ಎಲ್ಲ ವಿದ್ಯಾರ್ಥಿಗಳಿಗೂ ಕೂಡ ಸರ್ಕಾರಿ ಆಸ್ಪತ್ರೆಗಳಲ್ಲಿ ನಾವು ತರಬೇತಿಯ ತರಬೇತಿಗೆ ಹಾಕಿದ್ದು, ಎಲ್ಲರೂ ಕೂಡ ಅವರದ್ದೇ ಆದ ಒಂದು ತರಬೇತಿಯನ್ನು ಎಂ ಬಿ ಬಿ ಎಸ್ ಡಾಕ್ಟರ್ಗಳ ಅಡಿಯಲ್ಲಿ ಅವರ ಒಂದು ತರಬೇತಿಯನ್ನು ಪಡಿತಾ ಇದ್ದು, ಎಲ್ಲರೂ ಕೂಡ ಒಂದು ಶ್ರೀರಾಮ್ಪುರ ಗೌರ್ಮೆಂಟ್ ಹಾಸ್ಪಿಟಲ್ ಹಾಗೂ ಹೊಸದುರ್ಗದ ಇಲ್ಲಿನ ಹೊಸದುರ್ಗ ತಾಲೂಕಿನ ಸರ್ಕಾರಿ ಆಸ್ಪತ್ರೆಯಲ್ಲಿ ತರಬೇತಿಯನ್ನು ಪಡೆದುಕೊಳ್ತಾ ಇರ್ತಾರೆ. ಎಲ್ಲರೂ ಕೂಡ ಕಾಲೇಜ್ಗೆ ಹಾಗೂ ಪ್ರಾಂಶುಪಾಲರಿಗೆ, ಅಧ್ಯಕ್ಷರಿಗೆ ಎಲ್ಲರಿಗೂ ಎಲ್ಲರಿಗೂ ಕೂಡ ಅವರದ್ದೇ ಆದ ಒಂದು ಗೌರವವನ್ನು ಕೊಟ್ಕೊಳ್ಳೋ ರೀತಿಯಲ್ಲಿ ನಮ್ಮ ಕಾಲೇಜಿನಲ್ಲಿ ಅವರ ಒಂದು ಶಿಕ್ಷಣವನ್ನು ಪಡೆದುಕೊಳ್ತಾ ಇದ್ದು, ನಮ್ಮ ಕಾಲೇಜಿನಲ್ಲಿ ಉತ್ತಮವಾದ ಲ್ಯಾಬ್ರೇಟ್ರಿ ಹಾಗೂ ಇನ್ನಿತರೆ ಸೌಲಭ್ಯಗಳನ್ನು ಕೂಡ ನಾವು ಕೊಡಲಾಗ್ತಾ ಕೊಡ್ತಾ ಇದ್ದೀವಿ. ಹಾಗೂ ಕೂಡ ನಮ್ಮ ಕಾಲೇಜಿನಲ್ಲಿ ನುರಿತ ಲೈಬ್ರರಿಯನ್ನು ಕೂಡ ಅಳವಡಿಸಿದ್ದು ಅಳವಡಿಸಿದ್ದು ಇಲ್ಲಿ ವಿದ್ಯಾರ್ಥಿಗಳು ಕೂಡ ಉತ್ತಮವಾದ ರೀತಿಯಲ್ಲಿ ವಿದ್ಯಾಭ್ಯಾಸ ವಿದ್ಯಾಭ್ಯಾಸವನ್ನು ಕಲಿತಿರುತ್ತಾರೆ.
ನೀವಾದರೂ ಕೂಡ ನಿಮ್ಮ ತಂದೆ ತಾಯಿಯ ಗೌರವವನ್ನು ಕಾಪಾಡಬೇಕು ಅಂದ್ರೆ ಚೆನ್ನಾಗಿ ಓದಿ ಮುಂದಿನ ಸೇವೆಗೆ ನೀವು ರೆಡಿ ಆದ್ರೆ ಮಾತ್ರ ನಿಮ್ಮ ತಂದೆ ತಾಯಿ ಗೌರವ ಸಿಗುತ್ತೆ. ನಿಮ್ಮ ತಂದೆ ತಾಯಿ ಗೌರವ ಸಿಕ್ಕಿದ್ರೆ ಈ ಸಂಸ್ಥೆಗೂ ಕೂಡ ಗೌರವ ಸಿಕ್ಕಿದೆ.
ನಿಮ್ಮ ಸೇವೆ ಅಗತ್ಯವಾಗಿ ಬೇಕಾಗುತ್ತೆ. ನೀವು ಹೋದಂತ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ನಮ್ಮ ಡಾಕ್ಟರ್ಗಳು ಹೇಳ್ದಂತ ಕೆಲಸವನ್ನ ಡಾಕ್ಟರ್ ಜೊತೆಯಲ್ಲಿ ಪ್ರಾಕ್ಟಿಕಲ್ ಆಗಿ ನೀವು ಕಲ್ತು ಡಾಕ್ಟರ್ ಹೇಳ್ದಂತ ಎಲ್ಲ ಕೆಲಸವನ್ನ ನೀವು ಮಾಡಿದಾಗ ನಿಮಗೆ ಅದರ ಮನವರಿಕೆ ಚೆನ್ನಾಗಾಗತ್ತೆ. ಬಂದಂತ ರೋಗಿಗಳನ್ನ ನೀವು ಕಾಪಾಡ್ತಕ್ಕಂತ ಧೈರ್ಯ, ಆತ್ಮಸ್ಥೈರ್ಯ ನಿಮಗೆ ತುಂಬುತ್ತೆ.
ಇದು ಅತ್ಯಂತ ಪ್ರಮುಖವಾದ ಘಟ್ಟ. ಇದರಲ್ಲಿ ನೀವು ಯಶಸ್ವಿ ಆಗಲೇಬೇಕು. ಕಾರಣ ಇಷ್ಟೇ, ಇದು ನಮ್ಮದು ಅತ್ಯಂತ ಆರ್ಥಿಕವಾಗಿ ಹಿಂದುಳಿದಂಥ ಪ್ರದೇಶ. ನಮ್ಮ ನಿಮ್ಮೆಲ್ಲ ಪೇರೆಂಟ್ಸ್ ಕೂಡ ಯಾರು ಶ್ರೀಮಂತರಲ್ಲ. ಶ್ರೀಮಂತರಾಗಿದ್ದರೆ ಈ ಕಾಲೇಜಿಗೆ ಕಳಿಸ್ತಾ ಇರಲಿಲ್ಲ. ಹಾಗಾಗಿ ನೀವು ಶ್ರದ್ಧೆಯಿಂದ ಓದಬೇಕಾಗುತ್ತೆ. ಮತ್ತು ಇವತ್ತು ನೀವು ಮಾರ್ಕ್ಸ್ ತೆಗೆದೇ ಇದ್ರೆ ಸರ್ಕಾರದ ಕೆಲಸ ಮರೀಚಿಕೆ ಆಗುತ್ತೆ. ಹಾಗಾಗಿ ಒಂದು ಸೀರಿಯಸ್ ಆಗಿರ್ಬೇಕು ಅಂತ ಹೇಳ್ತಾ ಎರಡು ಮಾತು. ಈ ಒಂದು ಸಂಸ್ಥೆಗೆ ನಮಗೆ ಏನು ಒಂದು ಅಭಿ ಸಂಬಂಧ ಇದೆ ಅನ್ನೋದನ್ನ ಆಕ್ಚುಲಿ ಇಲ್ಲಿ ಇರೋರ್ಗೆ ಯಾರಿಗೂ ಗೊತ್ತಿಲ್ಲ, ನಮ್ಮ ಶಾಸಕರು ಕೂಡ ಗೊತ್ತಿಲ್ಲ ಅದೊಂದು ವಿಚಾರ ನಾನು ಇವತ್ತು ಹೇಳ್ಬೇಕಾಗತ್ತೆ. ಇವತ್ತು ನಾನೇನಾದ್ರು ಇಲಾಖೆಯಲ್ಲಿ ಕೆಲಸ ಮಾಡಿ ಏನಾದ್ರು ಒಂದಷ್ಟು ಕಲ್ತಿದ್ದೀನಿ ಅಂದ್ರೆ ಅದಕ್ಕೆ ಮುಖ್ಯವಾದ ಕಾರಣ ನಮ್ಮ ಗುರುಗಳಾದ ಬಿ ಜಿ ವೆಂಕಟೇಶಣ್ಣವರು. ಇವತ್ತು ಅವ್ರಿಲ್ಲ, ಆದ್ರೂ ಅವ್ರು ಹಾಕೊಟ್ಟಂಥ ದಾರಿಯಲ್ಲಿ ನಾವು ನಡೀತಾ ಇದ್ದೀವಿ.
ಯೂಶಲಿ ಎಲ್ಲ ಹಾಸ್ಪಿಟ್ಲ್ಗಳಿಗೂ ಸಿ ಎಚ್ ಸಿ ಅಲ್ಲೆಲ್ಲ ಯೂಶಲಿ ಮಂತ್ಲಿ ಎರಡು ಸಾವಿರ ಮೂರು ಸಾವಿರ ಒ ಪಿ ಡಿ ಆಗ್ತಾ ಇರುತ್ತೆ. ಬಟ್ ಅದೇನೋ ಗೊತ್ತಿಲ್ಲ, ಶ್ರೀರಾಮ್ಪುರ ಏಳುವರೆ ಏಳು ಸಾವಿರದಿಂದ ಏಳುವರೆ ಸಾವಿರ monthly average O P D ಆಗ್ತದೆ. ನಮಗೆ ಸ್ಟಾಫ್ ನರ್ಸಸ್ಸು ಐದು ಜನ ಇದ್ದಾರೆ. ಆಕ್ಚುಲಿ ಎಲ್ ಅಷ್ಟನ್ನ ಮ್ಯಾನೇಜ್ ಮಾಡೋಕ್ಕೆ ನಮ್ಮ ಕೈಲಿ ಆಗ್ತಾ ಇರಲಿಲ್ಲ. ಆ ಸಕಾಲಕ್ಕೆ ಮೇಡಮ್ಮು ಸರ್ ಬಂದು ನಮಗೆ ಹಿಂಗೆ ಹೇಳಿದಾಗ ನಾನು ಒಪ್ಲೇಬೇಕಾಗಿತ್ತು. ಯಾಕೆಂದ್ರೆ ನಮ್ಮ ಕೈಲೂ ಹೆಲ್ಪಿಂಗ್ ಹ್ಯಾಂಡ್ ಇಲ್ದಲೆ ಮಾಡೋದು ಭಾಳ ಕಷ್ಟ ಆಗ್ತಿತ್ತು. ಎಲ್ಲ ಮ್ಯಾನೇಜ್ ಎಲ್ಲ ಬ್ರಾಂಚಸ್ನು ಮ್ಯಾನೇಜ್ ಮಾಡ್ಬೇಕಾಗ್ತಿತ್ತು. ಇವಾಗಿನ ಸ್ಟೂಡೆಂಟ್ಸ್ ನಮ್ಮಲ್ಲಿ ಕಲ್ತಾರೆ ಯಾರ ಎಷ್ಟೋ ಎಲ್ಲ ಬಂದಿರಲ್ಲ, ಅವರು ಇ ಸಿ ಜಿಯಿಂದ ಹಿಡಿದು ಇಂಜೆಕ್ಷನ್ಸ್ ಇಂದ ಹಿಡಿದು ಫ್ಲೂಯಿಡ್ಸ್ ಹಾಕೋದ್ರಿಂದ ಹಿಡಿದು ಎಮರ್ಜೆನ್ಸಿ ಮ್ಯಾನೇಜ್ ಮಾಡೋ ತನಕನು, including vaccination and field work. ಏನು ಎಚ್ I O ಮತ್ತೆ ಪ್ಯಾರಾಮೆಡಿಕಲ್ಸ್ ಯಾರು ಇದ್ರಲ್ಲ, ಫೀಲ್ಡ್ ವರ್ಕಿಗೂ ಕಳಿಸಿದ್ವಿ. ಯಾಕೆಂದ್ರೆ ಮುಂದೆ ಅವರು ಯಾವುದೇ ಕಾರಣಕ್ಕೂ ಬೇರೆಯವರಿಗೆ ಕಾಂಪಿಟೇಟಿವ್ ಇಲ್ದಂಗೆ ಇರಬಾರ್ದು ಅಂತ.
ಮೂವತ್ತೈದು ವರ್ಷ ಸರ್ವಿಸ್ ಮಾಡಿದ್ರು ಕೂಡ ನಮಗೆ ಈ ಸಂಸ್ಥೆಯಲ್ಲಿ ನಮಗೆ ಯಾವುದೇ ಒಂದು ಕಿರಿಕಿರಿ ಇರಲಿಲ್ಲ. ನಮಗೆ ಬಹುಶಃ ನಮ್ಮನ್ನೆಲ್ಲರೂ ಕೂಡ ಅಣ್ಣ ತಮ್ಮಂದಿರಂತೆ ಎಲ್ಲರೂ ಕೂಡ ನೋಡ್ಕೊಂಡ್ರು. ಸಿದ್ದಪ್ಪರು ನಮ್ಮ ಮೇಡಮ್ಮರ ಮಾವರ ಕಾಲದಿಂದಲೂ ಕೂಡ, ಅವರ ಯಜಮಾನರ ಕಾಲದಿಂದಲೂ ಕೂಡ ನಾನು ಸರ್ವಿಸ್ ಮಾಡಿದಂಥವನು. ನಮ್ಮನ್ನೆಲ್ಲರೂ ಕೂಡ ಬಹಳ ಪ್ರೀತಿ ವಿಶ್ವಾಸದಿಂದಲೇ ನೋಡಿಕೊಂಡಿರುವಂಥದ್ದು. ನಾನು ಈಗ ರಿಟೈರ್ಡ್ ಆದ್ರೂ ಕೂಡ ನಾನು ಕಾಲೇಜಿಗೆ ಬರ್ತಾ ಇದ್ದೀನಿ. ಅದಕ್ಕೆ ಕಾರಣ ನಮ್ಮ ಮೇಡಮ್ ಅವರು. ಇಲ್ಲ ಸರ್, ನೀವು ಬರಲೇಬೇಕು, ನೀವು ಬಂದು ಪಾಠ ಮಾಡಬೇಕು, ನಮ್ಮ ವಿಶ್ವಾಸ ನಮಗೆ ಇನ್ನೂ ನಿಮ್ಮ ಮಾರ್ಗದರ್ಶನ ನಮಗೆ ಬೇಕು ಅಂತ ಹೇಳ್ಬಿಟ್ಟು ಅವರು ಬಹಳ ವಿನಯದಿಂದ ನನ್ನನ್ನು ಕೇಳ್ಕೊಂಡ್ರು. ನಾನು ರಿಟೈರ್ಡ್ ಆದ್ರೂ ಕೂಡ ನಾನೀಗ ಬಂದು ಕಾಲೇಜಲ್ಲಿ ಪಾಠ ಮಾಡ್ತಾ ಇದ್ದೀನಿ. ಮಧು ಸರ್ ಹೋದಂತ ಸಂದರ್ಭದಲ್ಲಿ ಮುಂದೆ ನಮ್ಮ ಮೇಡಮ್ ಅವರು ಏನು ಮಾಡ್ತಾರೋ ಅಂತ ಒಂದು ನಮಗೆ ಒಂದು ಆತಂಕ ಇತ್ತು. ಆದ್ರೂ ಕೂಡ ಅವರು ಬಹಳ ಎಣ್ಣೆ ಆದ್ರೂ ಕೂಡ ಬಹಳ ದಿಟ್ಟತನದಿಂದ ಈ ಸಂಸ್ಥೆಯನ್ನ ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಅದಕ್ಕೆಲ್ಲವೂ ಕೂಡ ಮುಖ್ಯವಾದಂತಹ ಪ್ರೇರಕ ಶಕ್ತಿ ಇದ್ರೆ ನಮ್ಮ ಎಂ ಎಲ್ ಎ ಸಾಹೇಬರು.
ಆದಷ್ಟು ಕೂಡ ನೀವು ಹೈಯರ್ ಸ್ಟಡೀಸ್ ಕಡೆ ನಿಮ್ಮ ಒಂದು ಗಮನ ಇರಲಿ. ಏಕೆಂತಂದ್ರೆ ಈ ಒಂದು ಪ- ಸದ್ಯದ ಪರಿಸ್ಥಿತಿಯಲ್ಲಿ ಈ ಕಾಂಪಿಟೇಟಿವ್ ವರ್ಲ್ಡ್ ಅಂತ ಏನ್ ಹೇಳ್ತೀವಿ, ಪ್ರತಿದಿನ ಪ್ರತಿ ಒಂದು ಕೋರ್ಸ್ಗಳಲ್ಲಿ, ಪ್ರೊಫೆಷನಲ್ ಕೋರ್ಸ್ಗಳಲ್ಲಿ ಕೂಡ ಎಷ್ಟೋ ವಿದ್ಯಾರ್ಥಿಗಳು ಹೊರ ಹೋಗ್ತಾರೆ. ಅದ್ರಲ್ಲಿ ಎಷ್ಟು ಜನಕ್ಕೆ ಕೆಲಸ ಸಿಗುತ್ತೆ ಅನ್ನೋದು ಕೂಡ ಬಹಳ ಕಡಿಮೆ. ಆ ಒಂದು ವಿಚಾರವಾಗಿ ನಾವು ಕಲ್ತಿರುವಂತ ಪ್ರತಿ ಒಂದು learning is a every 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 day is a learning process. ನಾವು ಪ್ರತಿದಿನ ಕಲಿತಾನೆ ಇರಬೇಕು. ನಾವು ಕಲಿತಿರುವಂತ ಒಂದು ನಾಲೆಡ್ಜ್ ಏನಿದೆ ಅದನ್ನ ಪ್ರಾಕ್ಟಿಕಲಿ ಅಪ್ಲೈ ಮಾಡ್ಬೇಕು. ಆ ಒಂದು ದೃಷ್ಟಿಕೋನ ಎಲ್ಲರ ಮನಸ್ಸಲ್ಲಿ ಇರ್ಬೇಕು. ಇಲ್ಲಿರುವ ಇಲ್ಲಿ ಬಂದಿರುವಂತ ಪ್ರತಿಯೊಬ್ಬರು ಒಂದೊಂದು ವಿಚಾರಗಳನ್ನ ನಿಮ್ಗೆ ಹೇಳ್ಕೊಟ್ರು. ಆ ವಿಚಾರಗಳನ್ನ ಎಲ್ಲವನ್ನು ನೀವು ತಾಳ್ಮೆಯಿಂದ ಕೇಳಿದ್ರಿ. ಆದ್ರೆ ಅದನ್ನ ಮನದಲ್ಲಿ ಇಟ್ಕೊಳ್ಳುವಂತ ಒಂದು ಗಟ್ಟಿ ಮನಸ್ಸನ್ನ ನೀವೆಲ್ಲರೂ ಮಾಡ್ಲೇಬೇಕಾಗುತ್ತೆ.
ಈ ಒಂದು ಸಂಸ್ಥೆಯಿಂದ ನಾನು ಹೋಗಿ ಇಪ್ಪತ್ಮೂರು ವರ್ಷಗಳ ಕಾಲ ಸೇವೆಯನ್ನು ಸಲ್ಲಿಸಿದ ದೇಶಕ್ಕೋಸ್ಕರ. ಇವತ್ತು ಈ ಒಂದು ಸೌಭಾಗ್ಯ ಮಾತಾಡ್ಲಿಕ್ಕೆ ಸೌಭಾಗ್ಯ ಸಿಕ್ತು ಅಂದ್ರೆ ಅದು ನಮ್ಮ ಗೋವಿಂದಪ್ಪಾಜಿಯವರ ಒಂದು ಆಶೀರ್ವಾದದಿಂದ. ಯಾಕೆ ಅಂತ ಹೇಳಿದ್ರೆ ನೀವು ಅಲ್ಲಿಗೆ ಬನ್ನಿ ಅಂತೇಳಿ. ಸಮಯದ ಕಾಲಾವಕಾಶ ಬಹಳ ಕಮ್ಮಿ ಇದೆ. ಎಲ್ಲ ವಿದ್ಯಾರ್ಥಿಗಳಿಗೂ ನಾನು ಹೇಳೋದು ಇಷ್ಟೇನೆ, ನಾವು ಸದೃಢವಾಗಬೇಕು, ದೇಶ ತನ್ನಿಂದ ತಾನೇ ಸದೃಢವಾಗ್ತದೆ. ಅದಕ್ಕೋಸ್ಕರವಾಗಿ ಎಲ್ಲರೂ ಕೂಡ ವಿದ್ಯಾಭ್ಯಾಸ ಬಹಳ ಮುಖ್ಯವಾಗಿರ್ತದೆ. ಪ್ರತಿಯೊಂದು ಮನೆಯಲ್ಲೂ ಕೂಡ ಆರ್ಥಿಕ ಸ್ಥಿತಿ ಇದ್ದೇ ಇರುತ್ತೆ. ನಮ್ಮ ತಂದೆ ತಾಯಿಗಳಿಗೆ, ಗುರು ಹಿರಿಯರಿಗೆ ಯಾರು ನಾವು ಗುರುಋಣವನ್ನು ಅರ್ಪಣೆ ಮಾಡ್ತೀವಿ, ಖಂಡಿತವಾಗ್ಲೂ ಕೂಡ ನಾವೆಲ್ಲ ವಿಜಯಶಾಲಿ ಆಗ್ತೀವಿ ಅಂತ ಹೇಳ್ಬಿಟ್ಟು.
ಸ್ವಾಗತವನ್ನು ಕೋರುತ್ತಾ ಅವರಿಗೆ ನನ್ನ ಕೃತಜ್ಞತೆಯನ್ನು ಕೂಡ ಸಲ್ಲಿಸ್ತಾ ಇದ್ದೇನೆ. ಹಾಗೆ ನಮ್ಮ ನಗರ ಘಟಕದ ಅಧ್ಯಕ್ಷರಾದಂಥ ನಮ್ಮ ಕೃತಜ್ಞತೆಯನ್ನು ಸಲ್ಲಿಸ್ತಾ ಇದ್ದೇನೆ. ಮತ್ತು ನಮ್ಮ ನಮಗೆ ಯಾವಾಗಲೂ ಕಾಲೇಜಿನ ಫಂಕ್ಷನ್ನಿಗೆ ಸಲಹೆ ಮಾರ್ಗಗಳನ್ನು ಕೊಡುತ್ತಾ, ನಮ್ಮ ಕಾಲೇಜಿನ ಯಾವುದೇ ಒಂದು ಏನೇ ಒಂದು ನಡೀತಾ ಇದ್ರೂ ನಮಗೆ ಮಾರ್ಗದರ್ಶನವನ್ನು ಕೊಡುತ್ತಂತ ನಮ್ಮ ಎಂ ಆರ್ ಸಿ ಮೂರ್ತಣ್ಣನವ್ರಿಗೂ ಕೂಡ ನನ್ನ ಕೃತಜ್ಞತೆಯನ್ನು ಸಲ್ಲಿಸ್ತಾ ಇದ್ದೇನೆ.